ಶಾಶ್ವತವಾಗಿ ಉಳ್ಕೊಂಡಂತ ಒಂದು ದಿನ ಅಂತ ನಾವೆಲ್ಲ ತಿಳ್ಕೊಬಹುದು. ಈ ಮಾಲೂರು ಪುರಸಭೆ ಇತಿಹಾಸ ಪುರಸಭೆಯಾಗಿ ನಗರಸಭೆಯಾಗಿ ಬದಲಾವಣೆ ಆಗಿಂತ ನಿನ್ನೆ ತಗೊಂಡಂತ ತೀರ್ಮಾನ ಇವತ್ತು ನನ್ನ ಪುರಸಭೆಯ ಎಲ್ಲ ಸದಸ್ಯರು ಕೂಡ ಕರೆದು ನನಗೆ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳಿ ಕರೆದಿದ್ರು. ನಾನು ಕೂಡ ಬಂದಿದ್ದೀನಿ. ಅದ್ರ ಜೊತೆಲಿ ನಮ್ಮ ಪುರಸಭೆಯ ಸದಸ್ಯರುಗಳು ಪುರಸಭೆಯಿಂದ ನಗರಸಭೆಯ ಬದಲಾವಣೆ ಮಾಡಿದ್ರಿಂದ ಏನು ಅನುಕೂಲ ಆಗ್ತಾ ಇದೆ ಅಂತೇಳಿ ಅವರವರ ಅಭಿಪ್ರಾಯಗಳನ್ನು ಕೂಡ ಸದಸ್ಯರೆಲ್ಲರೂ ಕೂಡ ಮಾತಾಡಿದ್ದಾರೆ. ತುಂಬಾ ಖುಷಿ ಆಗ್ತದೆ. ರಾಜಕಾರಣ ಯಾವುದೇ ಒಂದು ಅವಕಾಶ ಸಿಕ್ಕಿದ್ರೆ ಆ ಅವಕಾಶನ ನಾವು ಯಾವ ರೀತಿ ಬಳಸ್ಕೋಬೇಕು, ನಮ್ಮ ಜೊತೆಯಲ್ಲಿ ಶಾಶ್ವತವಾಗಿ ನಾವಿರೋದಿಲ್ಲ. ಆದ್ರೆ ನಾವು ತಗೊಂಡಂತ ತೀರ್ಮಾನಗಳು, ನಾವು ಮಾಡಿ ಬಿಟ್ಟೋದಂತ ಕೆಲಸಗಳು ಶಾಶ್ವತವಾಗಿರುವಂತ ತೀರ್ಮಾನ ತಗೊಂಡಾಗ ಯಾವುದೇ ಜನಪ್ರತಿನಿಧಿಗೆ ಒಂದು ಸಮಾಧಾನ ಇರ್ತದೆ. ಅಂತ ಕೆಲಸವನ್ನ ಮಾಡುವಂತ ಜವಾಬ್ದಾರಿ ನಮ್ಮ ತಾಲೂಕಿನ ಜನ ನನಗೆ ಶಾಸಕರಾಗಿ ಅವಕಾಶ ಮಾಡಿಕೊಟ್ಟಿದ್ದು. ಅದ್ರ ಜೊತೆಗೆ ಪುರಸಭೆಯಿಂದ ನಗರಸಭೆಗೆ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಕಳಿಸಬೇಕು ಅಂತೇಳಿ ಪುರಸಭೆಯ ಆಗಿನ ಅಧ್ಯಕ್ಷರಾದಂತಹ ಕೋಮಲಾ ನಾರಾಯಣ ಅವರ ಅಧ್ಯಕ್ಷತೆಯಲ್ಲಿ ಇಪ್ಪತ್ತೇಳು ಪುರಸಭೆಯ ಸದಸ್ಯರುಗಳು ಸರ್ವಾನುಮತದಿಂದ ತೀರ್ಮಾನ ಮಾಡಿ, ನನ್ನ ಪ್ರಕಾರ ಜನವರಿ ಇರ್ಬೋದು, ಡಿಸೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಒಂದು ಪುರಸಭೆಯ ಸಭೆ ಮಾಡಿ, ಆ ಸಭೆಯಲ್ಲಿ ಎಲ್ಲ ಇಪ್ಪತ್ತೇಳು ಸದಸ್ಯರು ಕೂಡ ಸರ್ವಾನುಮತದಿಂದ ತೀರ್ಮಾನ ಮಾಡಿ ಆ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಕಳಿಸಿ ಅದನ್ನು ನಗರಸಭೆಯಾಗಿ ಮಾಡ್ಕೊಂಡ್ಬರುವಂತ ಜವಾಬ್ದಾರಿಯನ್ನ ನನಗೆ ಕೊಟ್ಟಂತವರು. ಅವತ್ತಿಂದ ಪ್ರಯತ್ನ ಮಾಡಿ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಮತ್ತೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು, ವಿಶೇಷವಾಗಿ ನನ್ನ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರು ಕೂಡ ನನಗೆ ಸಹಕಾರ ಕೊಟ್ಟಿದ್ದರು. ಇವರೆಲ್ಲರ ಸಹಕಾರದಿಂದ ನಿನ್ನೆ ಕ್ಯಾಬಿನೆಟ್ ಸಭೆಯಲ್ಲಿ ಟೋಟಲ್ ಕ್ಯಾಬಿನೆಟ್ ಎಲ್ಲ ಮಂತ್ರಿಗಳು ಕೂಡ ಮಾಲೂರು ನಗರಸಭೆಯಾಗಿ ಮಾಡಿಕೊಡೋದಕ್ಕೆ ಸಹಕಾರವನ್ನು ಕೊಟ್ಟಿದ್ದಕ್ಕೆ, ತೀರ್ಮಾನವನ್ನು ಮಾಡಿಕೊಟ್ಟಿದ್ದಕ್ಕೆ ನನ್ನ ತಾಲೂಕಿನ ಜನತೆಯ ಪರವಾಗಿ, ವಿಶೇಷವಾಗಿ ನನ್ನ ಮಾಲೂರು ಟೌನಿನ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ, ಮತ್ತೆ ನಮ್ಮ ಜಿಲ್ಲಾ ಮಂತ್ರಿಗಳಾದಂತಹ ಸುರೇಶ್ ಸುರೇಶ್ ಅವರಿಗೆ, ಮತ್ತೆ ಎಲ್ಲಾ ಕ್ಯಾಬಿನೆಟ್ ರಾಜ್ಯ ಮಂತ್ರಿಗಳು ಎಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳು ಕೂಡ ಹೇಳಲೇಬೇಕಾಗ್ತದೆ. ನಗರಸಭೆ ಮಾಡಿದ್ದು ನಮ್ಮ ಪ್ರದೀಪ್ ಅವರೇ, ಪ್ರದೀಪ್ ಹೇಳ್ತಾ ಇದ್ರು ಚೀಫ್ ಆಫೀಸರ್, ಎಷ್ಟು ಕಷ್ಟ ಇತ್ತು ಅಂತ. ಆಮೇಲೆ ಯಾವುದೇ ಒಂದು ಕೆಲಸ ಆಸಕ್ತಿ ಇದ್ರೆ ಅದು ಕಷ್ಟ ಆಗಲ್ಲ ಅನ್ನೋದು ನನ್ನ ಅನುಭವ. ಅದು ಆಸಕ್ತಿ ಬೇಕು, ಆ ಆಸಕ್ತಿ ಇದ್ರೆ ಆ ಕೆಲಸ ಏನಾದ್ರೂ ಒಂದು ಮಾಡಬಹುದು. ಆ ನಂಬಿಕೆ ನನಗಿತ್ತು, ಆ ನಂಬಿಕೆ ನನಗಿದೆ. ಆ ನಂಬಿಕೆ ಇರೋದ್ರಿಂದನೇ ನಾವೇನಾದ್ರೂ ಮಾಡಬೇಕು ಅಂತೇಳಿ ಮನಸ್ಸು ಬಂದಾಗ ನಮ್ಮ ತಾಲೂಕಿಗೆ ಅನುಕೂಲ ಆಗುವಂತಹದ್ದು ಮಾಡಬೇಕು ಅಂತ ತೀರ್ಮಾನ ತಗೊಂಡಾಗ ಅದನ್ನು ಬಿಡದೆ ಅದನ್ನ ಮಾಡ್ಕೊಂಡ್ಬರುವಂತ ಭಗವಂತ ಒಂದು ಶಕ್ತಿ ಕೂಡ ನನಗೆ ಕೊಟ್ಟಿದ್ದಾನೆ ಅಂದ್ರೆ ಅದು ತುಂಬಾ ಹೆಮ್ಮೆ. ಅದು ನನ್ನ ತಾಲೂಕಿನ ಜನತೆ ಕೂಡ ಸಲ್ಲಬೇಕಾಗ್ತದೆ. ಇವತ್ತು ನಗರಸಭೆ ಅಂದ್ರೆ ನನಗೂ ಖುಷಿ ಆಗ್ತದೆ. ಸುಮಾರು ಜನ ಆಶ್ಚರ್ಯ ಪಡ್ತಾರೆ, ಏನಪ್ಪ ಇಷ್ಟು ಫಾಸ್ಟ್ ಆಗಿ ಮಾಲೂರು ನಗರಸಭೆ ಮಾಡಿಸ್ಕೊಂಡ್ಬಿಟ್ರಿ. ನಾವು ತುಂಬಾ ಜನ ತುಂಬಾ ಜಿಲ್ಲೆ ರಾಜ್ಯದಲ್ಲಿ ಪ್ರಯತ್ನ ಮಾಡಿದೀವಿ, ಆಗ್ಲಿಲ್ಲ. ನಿನ್ನೆ ನಿನ್ನೆ ಕ್ಯಾಬಿನೆಟ್ ಇತ್ತಲ್ಲ, ನಿನ್ನೆ ಬೆಳಗ್ಗೆ ನಾನು ಸಿ ಎಂ ಮನೆಗೆ ಹೋಗಿದ್ದು, ಕ್ಯಾಬಿನೆಟ್ ಅಜೆಂಡಾದಲ್ಲಿ ಇತ್ತು. ಆದ್ರೆ ಕ್ಯಾಬಿನೆಟ್ ಕ್ಲಿಯರ್ ಮಾಡೋದಕ್ಕೆ ಸಿ ಎಂ ಮನೆಗೆ ಹೋಗಿ ಸಿ ಎಂ ರಿಕ್ವೆಸ್ಟ್ ಮಾಡಿ, ಮತ್ತೆ ನಮ್ಮ ಜಿಲ್ಲಾ ಮಂತ್ರಿನ ರಿಕ್ವೆಸ್ಟ್ ಮಾಡಿ, ರಹೀಂ ಖಾನ್ ಮಂತ್ರಿನ ರಿಕ್ವೆಸ್ಟ್ ಮಾಡಿ, ಮತ್ತೆ ಸೀನಿಯರ್ ಮಿನಿಸ್ಟರ್ ಕ್ಯಾಬಿನೆಟ್ ಅಲ್ಲಿರೋರ್ನ ನೇರವಾಗಿ ಅವ್ರು ಎಲ್ಲೆಲ್ಲಿದ್ರು ಬಿಡ್ಲಿಲ್ಲ, ಅವ್ರ ಮನೆಗಳಿಗೆ ಹೋಗಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ, ಮತ್ತೆ ನಾನು ಹೋಗಿ ಕ್ಯಾಬಿನೆಟ್ ಅಲ್ಲಿ ವೇಟಿಂಗ್ ಹಾಲಲ್ಲಿ ಕೂತ್ಕೊಂಡೆ. ನಾನು serial number one two three ಅಂತ ಬರ್ತಾ ಇರ್ತದೆ, ಏನು ಸಬ್ಜೆಕ್ಟ್ ವಾರ್. ನಮ್ದು ಇಪ್ಪತ್ತೇಳನೇ ಸಬ್ಜೆಕ್ಟ್ ಮರೆಯಕ್ಕೆ ಆಗಲ್ಲ. ಕೂತ್ಕೊಂಡನು ಇಪ್ಪತ್ತೇಳು ನಮ್ದು. ಪಾಪ ನಮ್ಮ ಅಧಿಕಾರಿ ಕೂಡ ದೀಪಾ ಸೂಡನ್ ಅವರು ಕ್ಯಾಬಿನೆಟ್ ಅಲ್ಲಿ ಅದು ಪ್ರೆಸೆಂಟ್ ಮಾಡ್ಬೇಕಾಗ್ತದೆ. ಅವರು ಆ ಸೀರಿಯಲ್ ನಂಬರ್ ಬಂದಾಗ ಫೈಲ್ ತಗೊಂಡು ಒಳಗಡೆ ಹೋಗೋದು. ನಾನು ಕೂತಿದ್ದೆ, ಏನಮ್ಮ ಮೇಡಮ್ ಅವ್ರೆ ಏನ್ ಮಾಡ್ತೀರಿ ಅಂದ್ರೆ, ಸರ್ ಆಗುತ್ತೀರಿ ಸರ್, ನಂಬಿಕೆ ಇದೆ, ನೀವು ಅಷ್ಟು ಸರಿ ಸರ್ ಬಿಟ್ಟಿರಲ್ಲ ಅಂತೇಳಿ ಒಳಗಡೆ ಹೋಗಿ ನಮ್ ಸೀರಿಯಲ್ ನಂಬರ್ ಇಪ್ಪತ್ತೇಳು ಬಂದಾಗ ಹೋಗಿ ಅದನ್ನ ಪ್ರೆಸೆಂಟ್ ಮಾಡಿ ಕ್ಯಾಬಿನೆಟ್ಗೆ. ಮತ್ತೆ ಆಸೆ ಬಂದು ಹೇಳಿದ್ರು, ಖುಷಿ ಆಯ್ತು. ಏನ್ ಸರ್ ಎಲ್ಲಾ ಮಂತ್ರಿಗಳು ಕೂಡ ಮುಖ್ಯಮಂತ್ರಿಯಿಂದ ಹಿಡಿದು ಟೋಟಲ್ ಕ್ಯಾಬಿನೆಟ್ ಇದರ ಪರವಾಗಿ ಎಲ್ಲ ಮಾತಾಡ್ಬಿಟ್ರು ಸರ್, ನೀವೇನ್ ಮಾಡಿದ್ರಿ ಸರ್, ಐದೇ ನಿಮಿಷಕ್ಕೆ ನಮ್ಮ ನಗರಸಭೆಯಾಗಿ ಮಾಲೂರಿಗೆ ಒಪ್ಪಿಗೆ ಸಿಕ್ತು ಕ್ಯಾಬಿನೆಟ್ ಅಲ್ಲಿ ಅಂತ ಬಂದಾಗ ನಾನು ಕೊಟ್ಟಂತ ಖುಷಿ ನಿಜವಾಗ್ಲೂ ನಾನೇನು ನನ್ನ ಸ್ವಂತ ಮನೆಗೆ ಮಾಡ್ಕೊಂಡಕ್ಕಿಂತಲೂ ಹೆಚ್ಚಿಗೆ ನಾನು ಏನೋ ಮಾಡ್ಕೊಂಡಿದ್ದಕ್ಕಿಂತ ಹೆಚ್ಚಿಗೆ ನಾನು ಖುಷಿ ಪಟ್ಕೊಂಡು ಅವ್ರಿಗೊಂದು ಸೆಕೆಂಡ್ ಕೊಟ್ಟು ಆಸೆ ಬಂದೆ.
ಇದು ಖುಷಿ ಆಗ್ತದೆ. ಇವತ್ತು ನಗರಸಭೆ ಆಗಿದ್ರಿಂದ ಏನೇನು ಅನುಕೂಲ ಆಗ್ತದೆ ಅನ್ನೋದ್ರ ಬಗ್ಗೆ ಅವಾಗಲೇ ನಮ್ಮ ಚೀಫ್ ಆಫೀಸರ್ ಹೇಳ್ತಾರೆ. ನಾನು ಸಿಂಪಲ್ ಆಗಿ ಹೇಳ್ತೀನಿ, ಅವರು ತುಂಬಾ ವಿವರವಾಗಿ ಹೇಳಿದ್ದಾರೆ, ಅವ್ರಿಗೆ ಮಾಹಿತಿ ಇದೆ. ನೋಡಿ, ನಮ್ಮಲ್ಲಿ ಪುರಸಭೆಯಲ್ಲಿ ಟೋಟಲ್ ಎಲ್ಲಾ ಕೆಲಸದ ಕೆಲಸ ಮಾಡುತ್ತವ್ರು, ಅದು ಪೌರ ಕಾರ್ಮಿಕರಾಗಿರ್ಬೋದು, ಅಟೆಂಡರ್ ಆಗಿರ್ಬೋದು, ಲೋಡರ್.